ಢಂಕ್ ನಕ್ಕೆರ ನಕ್ ನಕ್ಕೆರ ಢಂಕ್ ನಕ್ಕೆರ ನಕ್ ನಕ್ಕೆರ ಢನ್ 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 ಢ ಢನ್ ಢನ್ ಢನ್. R C B R C B R C B R C B R C B R C B R C B. ಢಂಕ್ ನಕ್ಕೆರ ನಕ್ ನಕ್ಕೆರ ಢಂಕ್ ನಕ್ಕೆರ ನಕ್ ನಕ್ಕೆರ ಢನ್ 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 ಹೇ ಢನ್ ಢನ್ ಢನ್. ಹಾ, ಅಯ್ಯೋ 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 ಅಯ್ಯೋ, ಯಾರು ಗುರು ಇದು? ಹ? ಡೋಲೆಲ್ಲ ತಕೊಂಡು ಒಳ್ಳೆ ಸೌಂಡ್ ಹೊಡಿತಾ ಬರ್ತಾ ಇದ್ದಾರೆ, ಯಾರು ಇವರು? ಹ್ಮ್, R C B R C B ಅಂತ ಕೂಗ್ತಾ ಇದ್ದಾರೆ, ಯಾರಂತ ಗೊತ್ತಾಗ್ತಿಲ್ಲ. ನಾನು ಹೋಗಿ ಜಾಯಿನ್ ಆಗ್ತೀನಿ. ರೋ ರೋ, ಯಾರು ನೀವು? ಏನು ಈ ತರ ಹವಳಿ? ಹ? ಢನ್ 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 ಢನ್. R C B R C B R C B. ನಿನ್ನೆ ಆರ್ ಸಿ ಬಿ ವಿನ್ ಆಯ್ತು ಕಣೋ, ಅದಕ್ಕೆ ನಾವು ಇಲ್ಲಿ ಸೆಲೆಬ್ರೇಷನ್ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಊರಲ್ಲಿ ಎಲ್ಲ ಮೆರವಣಿಗೆ ಮಾಡ್ತಾ ಇದ್ದೀವಿ ನಾವು, ಆರ್ ಸಿ ಬಿ ವಿನ್ ಆಯ್ತು ಅಂತ. ಈ ಸಲ ಕಪ್ ನಮ್ದೇನೆ ಕಣೋ, ಏನಾದ್ರೂ ಆಗ್ಲಿ ಆರ್ ಸಿ ಬಿ ನಮ್ಮ ಆರ್ ಸಿ ಬಿ. ಓಹೋ, ನೀವು ಕೂಡ ಆರ್ ಸಿ ಬಿದು ಫ್ಯಾನ್ಸಾ? ನಾನು ಕೂಡ ದೊಡ್ಡ ಅಭಿಮಾನಿ ಆರ್ ಸಿ ಬಿದು. ನಾನು ಕೂಡ ನಿಮ್ ಜೊತೆಲಿ ಬರ್ತೀನಿ. ಅಲ್ಲ, ಈ ವಾಯ್ಸ್ ಎಲ್ಲೋ ಕೇಳ್ದಂಗಿದೆ, ಯಾರಂತ ಗೊತ್ತಾಗಿಲ್ಲ ಅಲ್ಲ. ಯಾರು ನೀವಿಬ್ರು? ಎಲ್ಲಿಂದ ಬಂದಿದ್ ನೀವು? ಹ್ಮ್? ಏ ಲೋ ಪೆದ್ ನನ್ ಮಗನೇ, ನಾನ್ ಕಣ ರಾಜು ನಾನು, ನಿನ್ಗೆ ಅಷ್ಟು ಗೊತ್ತಾಗಲ್ವಾ? ಆ, ಬಾ ಬಾ, ನೀನ್ ಕೂಡ ನಮ್ ಜೊತೆಲಿ ಬಾ, ನಾವು ಹಿಂಗೆ ಮೆರವಣಿಗೆ ಮಾಡ್ತಾ ಹೋಗೋಣ, ಎಲ್ಲ ಊರಲ್ಲಿ ಎಲ್ಲ ಪಟಾಕಿ ಹೊಡಿಯೋಣ ಬಾ. ಅಜ್ಜಜ್ಜೋ ಲೋ ಮಗ, ನೀನಾ? ಹ್ಮ್, ಅದು ಪ್ರಮೋದ ಅನ್ಸುತ್ತೆ. ಏನ್ ಗುರು ಇದು ಡ್ರೆಸ್ಸಿಂಗ್, ಡೋಲ್, ಮತ್ತೆ ಏನು ಕನ್ನಡಿಕ, ಮ್, ಆಮೇಲೆ ಇದೇನ್ ಜೋಕರ್ ತರ ಕ್ಯಾಪ್, ಇದೆಲ್ಲ ಹಾಕೊಂಡು ನೀವು ಯಾರಂತಾನೆ ಗೊತ್ತಾಗ್ತಿಲ್ಲ ಕಣ್ರು. ನಾನು ಯಾರೋ ಸಿಟಿಯಿಂದ ಬಂದಿದ್ದಾರೆ ಅಂತ ಅನ್ಕೊಂಡಿದ್ದೆ. ಆ, ಈ ನಮ್ಮ ನಮ್ಮ ಹಳ್ಳಿಯಲ್ಲಿ ಈ ತರ ಎಲ್ಲ ಯಾರು ಮಾಡ್ತಾರೆ? ಓ, ನನ್ನ ಮಕ್ಕಳ್ರ ನೀವಾ? ಒಳ್ಳೆ ಇದೆ ಕಣ್ರು ಡ್ರೆಸ್ಸಿಂಗ್, ಒಳ್ಳೆ ಇದೆ ಇದು. ಹ್ಮ್, ಅಲ್ಲ, ಆ, ಬನ್ನಿ ಬನ್ನಿ, ನಾನು ಕೂಡ ಬರ್ತೀನಿ. ಎಲ್ಲಿದೆ ಪಟಾಕಿ? ಎಲ್ಲಿದೆ? ಫಸ್ಟ್ ಇಲ್ಲಿ ಪಟಾಕಿ ಹೊಡಿಯೋಣ. ಡಾಡಾ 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 ಅಂತ ಪಟಾಕಿ ಹೊಡಿಬೇಕು, ಊರಲ್ಲಿ ಎಲ್ಲ ಕೇಳಿಸ್ಬೇಕು. ಏನಿದು ಹವಳಿ ಅಂತ ಜನರು ಎಲ್ಲ ಸೇರ್ಬೇಕು. ಕೊಡ್ ಕೊಡ್ ಪಟಾಕಿ ಕೊಡ್, ನಾನು ಪಟಾಕಿ ಹೊಡಿತೀನಿ. ಹಲೋ ಮಗ, ಹೊಡಿಯೋಣ ಹೊಡಿಯೋಣ ಪಟಾಕಿ, ಆಮೇಲೆ ಹೊಡಿಯೋಣ. ಫಸ್ಟ್ ಜೈಕಾರ ಕೂಗೋಣ, ಆರ್ ಸಿ ಬಿದು ಜೈಕಾರ, ಆರ್ ಸಿ ಬಿ ಅಂತ ಆಯ್ತಾ? ನಾನ್ ಡೋಲ್ ಹೊಡಿತೀನಿ, ನೀನ್ ಆರ್ ಸಿ ಬಿ ಜೈಕಾರ ಕೂಗು. ಹ್ಮ್ ಹ್ಮ್ ಹ್ಮ್, ಸರಿ ಸರಿ, ಹೊಡಿ ಹೊಡಿ ಹೊಡಿ, ಡೋಲ್ ಹೊಡಿ ಡೋಲ್ ಹೊಡಿ. R C B R C B R C B. ಏನಾದರೂ ಆಗಲಿ ಈ ಸಲಿ ಕಪ್ ನಮ್ದೇ, ಈ ಸಲಿ ಕಪ್ ನಮ್ದೇ. ಢನ್ ಟನ್ ಢನ್ ಢನ್. ಆ, ರಮೇಶ ಕೂಗು, ಜೈ ಹೋ ಜೈ ಹೋ.
R C ಬಿಗೆ ಜೈ ಹೋ, ಆರ್ ಸಿ ಬಿಗೆ ಜೈ ಹೋ. ಹೇ ಹೇ ಹೇ, ಅರುಣ ಗಿಂಗಿ ಗಿಂಗಿ ದಾನಿ, ಹೇ ಹೇ, ಆರ್ ಸಿ ಬಿಗೆ ಜೈ ಹೋ. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. ಓಹೋ, ಯಾರ್ ಗುರು ಇದು? ಲೋ ಮಗ, ನೋಡು ಇಲ್ಲಿ ಈ ತರ ಹಾವಳಿ ಮಾಡ್ತಿದ್ದಾರೆ. ನಮ್ ಕೇರಿಯಲ್ಲಿ ಬಂದು ನಮ್ ವಿರುದ್ಧನೇ ಮಾತಾಡ್ತಾ ಇದ್ದಾರೆ ಇವರು. ಇದು C S K C S K ಅವ್ರದ್ದು ಏರಿಯಾ. ಇಲ್ಲಿ ಯಾರೋ ಪಿಳ್ಳೆ ನಮ್ಮ ಮಕ್ಕಳು ಬಂದು R C B R C B ಅಂತ ಕೂಗ್ತಾ ಇದ್ದಾರೆ. ಯಾರು ಇವರು? ಬಿಡಲ್ಲ ನಾನು ಇವರಿಗೆ. ಹ್ಮ್ ಹೌದ್ ನೋಡು, ಇವರಿಗೆ ಎಷ್ಟು ಧೈರ್ಯ ಇರ್ಬೋದು ಹಂಗಾದ್ರೆ. ಹ ನಮ್ಮ ಏರಿಯಾದಲ್ಲಿ ಬಂದು ನಮ್ ವಿರುದ್ಧ ಮಾತಾಡ್ತಾ ಇದ್ದಾರೆ ಇವರು. ಸಿ ಎಸ್ ಕೆ ಬಗ್ಗೆ ಕೂಗೋ ಬದ್ಲಿ ಆರ್ ಸಿ ಬಿ ಅಂತೆ, ಆರ್ ಸಿ ಬಿ ಎಲ್ಲಿ ಆರ್ ಸಿ ಬಿ ಅಂತ ಕೂಗ್ತಾ ಇದ್ದಾರೆ ಚಿಂದಿ ನಮ್ಮ ಮಕ್ಕಳು. ಬಿಡ್ಬೇಡ ಇವರಿಗೆ, ಇವರಿಗೆ ಬಾರ್ಸ್ ಬಿಡು. ಆರ್ ಸಿ ಬಿ ಕಿ ಜೈ ಹೋ, ಆರ್ ಸಿ ಬಿ ಕಿ ಜೈ ಹೋ, ಜೈ ಹೋ ಜೈ ಹೋ, ಆರ್ ಸಿ ಬಿ ಕಿ ಜೈ ಹೋ. ಏನಾದರೂ ಆಗಲಿ, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ. ಆ ಇನ್ನೊಂದು ವಿಷಯ, ಆರ್ ಸಿ ಬಿ ಗೆದ್ದಲ್ಲಿ ಏನ ವಿನ್ ಆಗ್ಲಿ ಆ, ಸೋಲಲಿ, ನಮಗೆ ಏನು ಪ್ರಾಬ್ಲಮ್ ಇಲ್ಲ. ನಾವು ಅಭಿಮಾನಿ, ಅಭಿಮಾನಿ, ಆರ್ ಸಿ ಬಿದು ಅಭಿಮಾನಿ. ನಾವು ಬಿಟ್ಟು ಕೊಡಲ್ಲ ಯಾವತ್ತು. ನಾವು ಆರ್ ಸಿ ಬಿ ಜೊತೆಯಲ್ಲಿ ಇದ್ದೀವಿ. R C B, R C B. ಏ ಸಾಕು, ಸ್ಟಾಪ್ ಮಾಡಿ. ಏ ಸ್ಟಾಪ್, ಈ stop is the name of the floor. ಏನಿದು ನಿಮ್ ಗಲಾಟೆ? ಆರ್ ಸಿ ಬಿ ಅಂತೆ, ಆರ್ ಸಿ ಬಿ ಚಿಂದಿ ನನ್ನ ಮಕ್ಕಳ್ರು. ಇದು C S K, C S K ಅವ್ರದ್ದು ಏರಿಯಾ ಇದು, ಚೆನ್ನೈ ಸೂಪರ್ ಕಿಂಗ್, ಗೊತ್ತಾಯ್ತಾ? ಇಲ್ಲಿ ಆರ್ ಸಿ ಬಿ ಅಂತ ಕೂಗ್ಬೇಡಿ, ಇಲ್ಲಾಂದ್ರೆ ನಾವೆಲ್ಲರೂ ಸೇರಿ ನಿಮ್ಗೆ ಬಾರಿಸ್ಬಿಡ್ತೀವಿ ನನ್ನ ಮಕ್ಕಳ್ರ. ಸಿ ಎಸ್ ಕೆ ಅವ್ರದ್ದು ಏರಿಯಾ ಅಂತೆ, ಸಿ ಎಸ್ ಕೆ ಅವ್ರದ್ದಲ್ಲ ನನ್ನ ಮಗನೇ. ಯಾರೋ ನೀನು? ನಾವು ಆರ್ ಸಿ ಬಿ ಅವ್ರದ್ದು ಅಭಿಮಾನಿ. ಯಾರ್ದಾದ್ರೂ ಏರಿಯಾ ಇರ್ಲಿ, ಸಿ ಎಸ್ ಕೆದು ಇರ್ಲಿ, ಯಾರ್ದಾದ್ರೂ ಇರ್ಲಿ, ನಾವು ಯಾರಿಗೂ ಹೆದರಲ್ಲ ಕಣೋ. R C B, R C B ಕೆಂಪು ಕೆಂಪು ಗೊತ್ತಲ್ಲ, ಆ, ರಕ್ತ ಹರಿತಾ ಇದೆ ನಮ್ಮ ಬಾಡಿಯಲ್ಲಿ, ಬಿಡಲ್ಲ ನಾವು ಯಾರಿಗೂ. ತಂಟೆಗೆ ಬರಬೇಡ ನಮ್ಮ ಮಗನೇ, ನಡಿ ನಡಿ ಇಲ್ಲಿಂದ. ಹ್ಮ್ <laughs> ಏನು ನಿನ್ ಬಾಡಿಯಲ್ಲಿ ರಕ್ತ ಹರಿತಾ ಇದೆಯಾ? ನಮ್ ಬಾಡಿಯಲ್ಲಿ ರಕ್ತ ಕುದೀತಾ ಇದೆ ಕಣೋ. ನಿನ್ ಬಾಡಿಯಲ್ಲಿ ರಕ್ತ ಹರಿತಿದ್ರೆ ನನ್ ಮಗನೇ ಯಾರೋ ನೀನು? ಇಲ್ಲಿ ಬಂದು ಆರ್ ಸಿ ಬಿ ಅಂತ ಕೂಗ್ತಾ ಇದೀಯಾ, ಏನಿದು? ಲಾ, ಇವಾಗ ಬರೀ ಕೂಗ್ತಾ ಇರೋದು ಅಷ್ಟೇ, ಡೋಲ್ ಹೊಡಿತಾ ಇರೋದು. ಇನ್ನು ಬಾಕಿ ಇದೆ ಕಣೋ, ಪಿಕ್ಚರ್ ಇನ್ನು ಮುಗ್ದಿಲ್ಲ. ಪಟಾಕಿ ಪಟಾಕಿ ಹೊಡಿತೀವಿ ನಾವು, ಢಬ ಡಬ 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 ಅಂತ ಹೊಡಿತೀವಿ. ಎಲ್ಲರಿಗೂ ಗೊತ್ತಾಗ್ಬೇಕು, ನಿನ್ನೆ ಆರ್ ಸಿ ಬಿ ವಿನ್ ಆಗಿದೆ, ಈ ಸಲ ಕಪ್ ನಮ್ದೇನೆ ನೋಡ. ಆ ನಮ್ಮ ಆರ್ ಸಿ ಬಿ ಸೆಲೆಕ್ಟ್ ಆಗಿದೆ ಕಣೋ, ಸೆಲೆಕ್ಟ್ ಆಗಿದೆ. ಈಗ ಫೈನಲ್ಗೆ ಕೂಡ ಹೋಗತ್ತೆ. ಈಗ ಸೆಮಿಫೈನಲ್ ಅಲ್ಲಿ ಇದೆ, ಫೈನಲ್ಗೆ ಕೂಡ ಹೋಗಿ ಈ ಸಲ ವಿನ್ ಆಗತ್ತೆ ಕಣೋ. ನೋಡ್ ನೋಡ, ಸಿ ಎಸ್ ಕೆ ಬರ್ಲಿ, ಯಾವ್ದಾದ್ರು ಟೀಮ್ ಬರ್ಲಿ, ನಾವು ಆ, ಯಾ ಒಂದು ನೋಡು, ಒಂದು ವಿನ್ ಆಗ್ತೀವಿ, ಇಲ್ಲಾಂದ್ರೆ ಏನಾದ್ರೂ ಕಲಿತೀವಿ. ಯಾವತ್ತು ಸೋಲಲ್ಲ ಕಣೋ, ನಮ್ದು ಹಂಗೆ ಅದು ಆರ್ ಸಿ ಬಿ. ಢಂಕಣ ಕಿರಣ ಕಣ ಕೆರ ಢಂಕಣ ಕಿರಣ ಕಣ ಕೆರ ಢಂಕಣ ಕಿರಣ ಕಣ ಕೆರ ಢನ್ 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 ಟಡ ಟ ಢನ್ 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 R C B R C B R C B. ಏ ಏ ಏ ಯಾರವರು? ನಿನ್ನ ಫ್ರೆಂಡ್ಸ್ಗೆ ಹೇಳು, ಅದು ಮೊದ್ಲು ಅದು ಡೋಲ್ ಹೊಡೆಯೋದು ಸ್ಟಾಪ್ ಮಾಡಕ್ಕೆ ಹೇಳು. ಇಲ್ಲಿ ಎಲ್ಲರಿಗೂ ಡಿಸ್ಟರ್ಬ್ ಆಗ್ತಿದೆ, ಎಲ್ಲರ ಕಿವಿ ಎಲ್ಲ ಗುಯ್ ಆಗ್ತಿದೆ ಢನ್ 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 ಕೇಳಿ. ಏನದು ಗಿರಿ ಗಿರಿ? ಆರ್ ಸಿ ಬಿ ಅಂತೆ, ಆರ್ ಸಿ ಬಿ ನನ್ನ ಮಕ್ಕಳ್ರ. ನಿಮಗೆ ಬಾಸ್ ಗೊತ್ತಾ? The boss ಯಾರು ಹೇಳು? ಧೋನಿ. ನಮ್ ಧೋನಿದು ಆಟ ನೋಡಿಲ್ಲ ನೀನು ನನ್ನ ಮಗನೇ. ಯಾವತ್ತು ಲಾಸ್ಟ್ಗೆ ಬರ್ತಾನೆ, ಹೀರೋ ಹೀರೋ ತರ ಆಡ್ತಾನೆ ಗೊತ್ತಾ? ಹೀರೋ ಎಂಟ್ರಿ ನಮ್ ಧೋನಿದು. ಆ, ನಮ್ ಧೋನಿ ಫ್ಯಾನ್ ಕೂಡ ನಾನು, ಸಿ ಎಸ್ ಕೆ ಫ್ಯಾನ್ ನನ್ನ ಮಗನೇ. ಒಂದ್ ಮಾತು ತಿಳ್ಸ್ಕೊ, ಏನ್ ಗೊತ್ತಾ? ಧೋನಿಗೆ ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ. ಯಾಕೆ ಹೇಳು? ಅವ್ರದ್ದು ಲೆವೆಲ್ ಬೇರೆ ಕಣೋ. ಧೋನಿ ಸರ್ ಅವ್ರದ್ದು ಲೆವೆಲೇ ಬೇರೆ. ನಾವೆಲ್ಲರೂ ಧೋನಿ ಸರ್ಗೆ ರೆಸ್ಪೆಕ್ಟ್ ಕೊಡ್ತೀವಿ. ಪ್ಲೇಯರ್ ಅಲ್ಲಿ ಬಂದಾಗ, ಪ್ಲೇಯರ್ಸ್ ಅಲ್ಲಿ ಬಂದಾಗ ನಾವು ಧೋನಿ ಸರ್ಗೂ ಕೂಡ ರೆಸ್ಪೆಕ್ಟ್ ಕೊಡ್ತೀವಿ. ಮತ್ತೆ ನಮ್ ವಿರಾಟ್ ಕೊಹ್ಲಿ ಸರ್ ಇದಾರಲ್ಲ, ಅವ್ರಿಗೂ ಕೂಡ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಆದ್ರೆ ಟೀಮ್ ಟೀಮ್ ವಿಷಯ ಬಂದಾಗ I P L ಅಲ್ಲಿ ನಾವು ಯಾವುದಾದ್ರೂ ಟೀಮ್ ಬರ್ಲಿ, ನಾವು ಆರ್ ಸಿ ಬಿಗೆ ಬಿಟ್ಕೊಡಲ್ಲ ಕಣೋ. ಆರ್ ಸಿ ಬಿ ನಮ್ಮ ಆರ್ ಸಿ ಬಿ. ಆ ಅದು ಕಪ್ ಗೆಲ್ಲಿ ಬಿಡ್ಲಿ, ನಾವು ಅಭಿಮಾನಿ ಕಣೋ, ರಿಯಲ್ ಅಭಿಮಾನಿ. ಎಲ್ಲಾದ್ರೂ ಈ ತರ ಅಭಿಮಾನಿಗಳಿಗೆ ನೀನ್ ನೋಡಿದ್ಯಾ? ಆ ಸಿ ಎಸ್ ಕೆ ಒಂದ್ಸಲಿ ಬ್ಯಾನ್ ಆಗಿತ್ ಕಣೋ, ನಮ್ಮ ಆರ್ ಸಿ ಬಿ ಹಂಗಿಲ್ಲ. ಹ್ಮ್ ಹ್ಮ್ ಅಜ್ಜಜ್ಜೋ, ಏನ್ ಗುರು ಇದು? ಆರ್ ಸಿ ಬಿ ಮತ್ತೆ ಸಿ ಎಸ್ ಕೆ ಅಂತ ಇಲ್ಲಿ ಭಾರಿ ಭಾರಿ ಜಗಳ ಆಗ್ತಿದೆ. ಫ್ರೆಂಡ್ಸ್, ಏನಿದು? ನೀವು ಯಾರ್ದು ಅಭಿಮಾನಿ ಫ್ರೆಂಡ್ಸ್? ಸಿ ಎಸ್ ಕೆ ಅವ್ರದ್ದ ಇಲ್ಲ ಆರ್ ಸಿ ಬಿ ಅವ್ರದ್ದು? ಯಾರ್ದು ಅಭಿಮಾನಿ ಅಂತ ನಮಗೆ ಕಮೆಂಟಲ್ಲಿ ಹೇಳಿ ಆಯ್ತಾ? ಮತ್ತೆ ನಿಮಗೆ ಈ ಟಾಪಿಕ್ ಮೇಲೆ ವಿಡಿಯೋ ಕಂಟಿನ್ಯೂ ಬೇಕಿದ್ರೆ ಕಮೆಂಟಲ್ಲಿ ಹೇಳಿ, ನಾವು ಕಂಟಿನ್ಯೂ ಮಾಡ್ತೀವಿ, ಪಾರ್ಟ್ ಟೂ ಕೂಡ ಹಾಕ್ತೀವಿ. ಓಕೆ ಫ್ರೆಂಡ್ಸ್, ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.